ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ, ಇವಾಗ ಹಿಂದಿನ ವಿಡಿಯೋದಲ್ಲಿ ನಮಗೆ ಕೂಡ್ತೆತ್ತು ಪರಿಚಯ ಮಾಡಿಕೊಟ್ರಿ. ನಿಮ್ಮದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ ಮತ್ತು ಯಾವ ಗ್ರಾಮ ಒಂಚೂರು ತಿಳಿಸ್ಕೊಡಿ ಅಣ್ಣ.
ಅಣ್ಣ, ಇದು kesthur ಅಂತ, Yelandur ತಾಲ್ಲೂಕು, ಚಾಮರಾಜನಗರ ಜಿಲ್ಲೆ.
ಚಾಮರಾಜನಗರ ಜಿಲ್ಲೆ. ಓಕೆ ಓಕೆ ಅಣ್ಣ, ಇದು ಹಸು ಏನು ತಂದಿತ್ತಾ ಅಥವಾ ಏನು ಮನೆದಣ್ಣ?
ಅಣ್ಣ ಇಲ್ಲ ಅಣ್ಣ, ನಮ್ಮ ಸ್ನೇಹಿತರು ಕಾಗಲವಾಡಿ ದಿನೇಶ್ ಅಂತ ತಂದ್ಬಿಟ್ಟು ಅವರು ನಮ್ಗೆ ಒಂದು ಆರು ತಿಂಗಳು ಕರು ಒಂದು ಈ ಕರು ಕೊಟ್ಟಿದ್ರು ಅಣ್ಣ.
ಆರು ತಿಂಗಳು ಕರುವಿಂದ ಸಾಕಿದ್ದೀರಾ?
ಕರು ಕರು ಕೊಟ್ಟರು ನಮಗೆ, ಅದನ್ನು ಸಾಕಿ ಈಗ ಒಂದು ಕರು ಹಾಕಿದೆ
ಹಾಂ, ಹೌದಾ ಅಣ್ಣ? ಎಷ್ಟು ಲೀಟ್ರ್ ಹಾಲು ಬರುತ್ತೆ?
ಅಣ್ಣ. ನಾವು ಕರಿಗೆ ಜಾಸ್ತಿ ಬಿಡ್ತೀವಿ, ಒಂದು ಮುಕ್ಕಾಲು ಲೀಟ್ರ್ ಹಾಲು ಕರ್ಕೊಳ್ತೀವಿ ಮನೆ ಮನೆಗೆ.
ಮುಕ್ಕಾಲು ಲೀಟ್ರ್ ಮನೆಗೆ.
ಹ್ಞೂ
ಓಕೆ ಓಕೆ ಅಣ್ಣ, ಇದು ಏನು ಕರು ಸೆಮೆನ್ ಕರುನಾ ಅಥವಾ ಓರಿಗ?
ಅಣ್ಣ, ಇದು ಸೆಮೆನ್ ಹಾಕಿರೋದು, ಓರಿ ಹಾಕ್ಸಿರ್ಲಿಲ್ಲ, ನಮ್ಮ ಹತ್ರದಲ್ಲಿ ಓರಿ ಇರಲಿಲ್ಲ.
ಹಾಂ ಹಾಂ,
ಇವಾಗಿದೆ ಯಾಕನೂರ್ಲಿದೆ ಮತ್ತು ಪಾಳ್ಯದಲ್ಲಿದೆ. ಇವಾಗ ಹಾಕ್ಸ್ಬೋದು, ಓರಿ ಕೊಡಿಸ್ಬೋದು
ಅದಕ್ಕೆ ಕೊಡಿಸೋಣ ಅಣ್ಣ. ಏನು ಹಸು ಬೆಡ್ ಲೈನ್ ಯಾವ್ದಾರು ಗೊತ್ತಾ ಅಣ್ಣ?
ಅಣ್ಣ. ಗೊತ್ತಿಲ್ಲ
ಗೊತ್ತಿಲ್ಲ, ಸುಮ್ಮನೆ ಅವರು ಕೊಟ್ಟರು ನೀವು ತಗೊಬಂದು ಸಾಕ್ತಾಯಿದ್ದೀರ.
ಕೊಟ್ಟರು ನಾನು ತಗೊಂಡು ಸಾಕು
ಅಣ್ಣ, ಸಾಧು ಗುಣ ಹೆಂಗಿದೆ ಅಣ್ಣ?
ಅಣ್ಣ. ಫೈನ್ ಅಣ್ಣ, ಯಾವುದೇ ಒಂದು ನೀನು ಕರಿಯೋದಕ್ಕೋ ಇಲ್ಲ ಯಾವುದಕ್ಕೂ ಒಂದು ಸ್ವಲ್ಪನೂ ವ್ಯತ್ಯಾಸ ಇಲ್ಲ, ಭಾರಿ ಸ್ಮೂತಾಗಿದೆ.
ಸ್ಮೂತಾಗಿದೆ, ಮನೆಯವರಿಗೆಲ್ಲ ಹೊಂದ್ಕೊಂಡೈತೆ.
ಹ್ಞೂ ಯಾರಿಗಾದ್ರೂ ಅಡ್ಜಸ್ಟ್ ಹೊಂದ್ಕೊಂಡಿದೆ, ಯಾರಿಗಾದ್ರು
ಓಕೆ ಅಣ್ಣ, ಇದು ಯಾರು ಬಂದರೆ ಕೊಡ್ತೀರಣ್ಣ?
ಇಲ್ಲ ಕೊಡಲ್ಲ, ಯಾವುದು ಯಾವುದು ಕೊಡಲ್ಲ.
ಇದನ್ನು ಕೊಡಲ್ಲ, ಎತ್ತು ಕೊಟ್ಟರು ಇವು ಕೊಡಲ್ಲ. ಓಕೆ ಓಕೆ
ಮನೆ ಅಲ್ಗಿದ್ರೆ ಸಂತತಿ ಮುಂದುವರಿಸವ ಅಂತ ನಾವು ಜಾಸ್ತಿ ಮಾಡೋದು
ಅಣ್ಣ, ನಿಮ್ಗೇನು ಅನಿಸುತ್ತೆ ಕೂಟದ ಎತ್ತು ಕಟ್ತೀರಾ ಮತ್ತು ಇದು ಹಸು ಕಟ್ಟು ಕಟ್ಟಿದ್ದೀರಲ್ಲ?
ಅಣ್ಣ. ಇದು ಮನೆ ಹಾಲ್ಗೆ ನಮ್ಮ ಜರ್ಸಿ ಮತ್ತು ಎಚ್ ಎಫ್ ಹಾಲ್ಗಿನ್ನ ನಮ್ಮದು ಪ್ಯೂರ್ ಹಾಲಲ್ವೇ, ಅದರಿಂದ ಇದು ಮನೆ ಹಾಲ್ಗಿರಲಿ, ಇದೇನು ಡೈರಿಗೆ ಹಾಕಕ್ಕೆ ಹೋಗಲ್ಲ.
ಹ್ಞೂ
ಡೈರಿಗೆ ಹಾಕಿದ್ರೆ ಪ್ರಯೋಜನವೂ ಇಲ್ಲ, ಆ ರೇಟಿಗೆ ನಾವು ಯಾರು ಕೊಡೋದಲ್ಲ.
ಹ್ಞೂ
ಮನೆ ಹಾಲಿಗೆ ನಾವು ಉಪಯೋಗ.
ಮನೆ ಪರ್ಪಸ್ಸೇ ಇಟ್ಕೊಂಡಿಲ್ಲ. ಅವು ಸೀಮೆ ಹಸಿನಾಲು ಡೈರಿಗೆ ಹಾಕ್ತೀರಾ, ಮನೆಗೆ ಇದು.
ಡೈರಿ
ಅಣ್ಣ, ನಾಟಿ ಹಸಿನಾಲ್ಗೂ ಮತ್ತು ಸೀಮೆ ಹಸಿನಾಲ್ಗೂ ಏನು ವ್ಯತ್ಯಾಸ?
ನಾಟಿ ಹಸುವಿನ ಹಾಲು ಅಂತಂದರೆ ಅದು ಆವಾಗಿನಿಂದ ಇದೊಂಥರ ಅಮೃತ ಅಂತ ಹೇಳ್ತಾರಲ್ಲ, ಅಮೃತಕ್ಕೆ ಸಮಾನ ಇದು.
ಹಾಂ,
ಪಾಪು ಆವಾಗ ಪಾಪುಗಳಿಗಾಗಿರ್ಬೋದು ಯಾರಿಗಾದ್ರೂ ಇದು ಜಾಸ್ತಿ ಯೂಸ್ ಆಗಿದೆ.
ಹೌದೌದು.
ಯಾರು ಕೂಡ ನಿಮ್ಮ ಇಲಾಖೆ ಇಲಾಖೆ ಹಸುನು ಇದೇ ಇರಲಿಲ್ಲ, ಪರಿಚಯ ಇರಲಿಲ್ಲ ಜನಕ್ಕೆ, ಇದೇ ಇದ್ದದ್ದು. ಆದರೆ
ಅದು ದುಡ್ಡಿಗೆ ಪರ್ಪಸ್ ಕಟ್ಕೊಂಡ್ರೆ ಇದು ಒಂದು ಸ ಮನೆಗೆ ಒಂಥರ ಮಹಾಲಕ್ಷ್ಮಿ ಇದ್ದಂಗೆ ಕಮರ್ಷಿಯಲ್.
ಕಮರ್ಷಿಯಲ್, ಅದು ಕಮರ್ಷಿಯಲ್
ಸರಿ ಸರಿ ಆಯ್ತಣ್ಣ. ನೀವು ಅಣ್ಣ ಏನು ಫ್ಯೂಚರ್ಗೆ ಏನು ದೊಡ್ಡ ಮಟ್ಟದಲ್ಲಿ ಏನಾದ್ರು ಹಸು ಕರು ಏನಾದ್ರು ಕಟ್ತೀರಾ ಅಥವಾ ಏನು
ಹಣ ಮಾಡಬೇಕು ಅನ್ನೋದೊಂದು ಆಸೆ ಇದೆ.
ಮಾಡಬೇಕು ಅಂತ?
ಮುಂದಕ್ಕೆ ಇದನ್ನೇ ಇಂಪ್ರೂವ್ಮೆಂಟ್ ಮಾಡಿ ಒಂದು ನಾಲ್ಕು ಐದು ನಾಟಿ ಹಸು ಸಾಕಬೇಕು ಅನ್ನೋದೊಂದು ಐಡಿಯಾ ಇದೆ.
ಹಾಂ, ನಿಮ್ಮ ಪ್ರಕಾರ ಸಿ ಫಾರಮ್ ತಳಿ ಕಮ್ಮಿ ಮಾಡಿಕೊಂಡು ನಾಟಿ ಹಸಿನ ತಳಿನ ಉಳಿಸ್ಬೇಕು, ತಳಿ ಅಭಿವೃದ್ಧಿ ಮಾಡಬೇಕು ಅಂತ.
ಇದನ್ನೇ ಜಾಸ್ತಿ ಮಾಡ್ತೀವಿ, ಜಾಸ್ತಿ ಮಾಡ್ತೀವಿ. ಇವಾಗ ಕುರಿ ಮಾಡ್ತಾಯಿದ್ವಿ, ಕುರಿ ಸಾಕ ಬಂದ್ಬಿಟ್ಟು ಜಮೀನಲ್ಲೆಲ್ಲ ರೆಡಿ ಮಾಡ್ಕೊಂಡು ಇವಾಗ ಅದು ರ್ಯಾಕ್ ಸಿಸ್ಟಮ್ ಮಾಡಿ ಅಲ್ಲೇ ಮನೆ ಇದೆ ಜಮೀನಲ್ಲಿ ರೆಡಿ ಮಾಡೋ ಅಂತ.
ಹಾಂ ಹಾಂ.
ಆದರೆ ಈಗ ಅದೇ ರೀತಿ ಇದು ಒಂದು ನಾಲ್ಕು ಐದು ಸಾಕ ಅಂದ್ಬಿಟ್ಟು ಒಂದು ಆಸೆ.